ಐವತ್ನಾಲ್ಕು ದಿನಗಳ ಕಾಲ ಉಚಿತ ಊಟಾ ನೀಡಿದ್ದೇವೆ: ಮಾಜಿ ಸಚಿವ ಪಟ್ಟಣಶೆಟ್ಟಿ. ಮಾಜಿ ಸಚಿವ ಅಪ್ಪಾಸಾಹೇಬ ಪಟ್ಟಣಶೆಟ್ಟಿ ಇವರು ನಗರದಲ್ಲಿ ಮಾತನಾಡಿ, ಶ್ರೀ ಗಜಾನನ ಉತ್ಸವ ಮಹಾಮಂಡಳ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಮಾದರಿ ಗಣೇಶೋತ್ಸವ ಆಚರಿಸುವ ಮೂಲಕ ಎಲ್ಲರ ಮನೆ ಮಾತಾಗಿದೆ. ಮಂಡಳಿ ಗಣೇಶ ಉತ್ಸವದ ಜೊತೆಗೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಮಾಜಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಉತ್ಸವಕ್ಕೂ ಸೈ, ಸಾಮಾಜಿಕ ಚಟುವಟಿಕೆಗೂ ಸೈ ಎನಿಸಿಕೊಂಡಿದೆ. ಕೊರೋನಾ ಸಂದರ್ಭದಲ್ಲಿ ಮಹಾಮಂಡಳದ ವತಿಯಿಂದ ಸತತ ಐವತ್ನಾಲ್ಕು ದಿನಗಳ ಕಾಲ ಶುಚಿ ರುಚಿಯಿಂದ ಕೂಡಿದ ಆಹಾರದ ಪೊಟ್ಟಣ ವಿತರಣೆ ಮಾಡಿದೆ.
ಅವರು ಒಂದು ಪ್ರಮುಖರಾದ, ಇವರು ಒಂದು ಶಿವಸೇನೆ ಬೇರೆ ಅದ, ಅವರು ಒಂದು ಐತಿ. ಎಲ್ಲೇ ಇರಲಿ, ಒಂದು ಪ್ರಮುಖವಾದಂಥ ವ್ಯಕ್ತಿ ಈ ಸಮಾಜದಲ್ಲಿ ಒಬ್ಬ. ನಾನು ನನ್ನ ಜೀವನದಾಗ ಇವತ್ತು ಹೇಳ್ಬಿಡ್ತೀನಿ, ನನಗೆ ಎರಡು ನನ್ನ ಕೆಲಸ ಮಾಡ್ಬೇಕನ್ನೋದು ಒಂದು ಒಳ್ಳೆಯ ರಾಜಕೀಯ ವ್ಯಕ್ತಿ ತಯಾರಾಗುತ್ತೆ, ಅವನೇ ಜನರಿಗೆ ಒಳ್ಳೆಯದಾಗುತ್ತೆ. ಇದು ತಯಾರು ಮಾಡುವಂಥ ಕೆಲಸ ನಮ್ಮದು. ಯಾಕಂದ್ರೆ ಒಬ್ಬರು ಸುಮಾರು ಕೆಟ್ಟ ವಿಚಾರ ಬಂದು ಯಾವನೇ ಬೆಳೆಸಿದ್ರೆ ಏನು ರೀ ಸಾಹೇಬ್ ಎಂಥವ್ನು ಬೆಳೆಸಿದ್ರೆ ನನಗೂ ಬೈದಾಕ ಯಾರು ತಪ್ಪು ಮಾಡಿದ್ರೆ. ನೀವು ಒಳ್ಳೇದು ಮಾಡಿದ್ರೆ ಎಂಥ ಚಲೋ ಕೆಲಸ ಮಾಡಿರಿ, ಒಳ್ಳೆಯ ವ್ಯಕ್ತಿ ತಯಾರು ಮಾಡಿದ್ರಿ ಅಂತೇಳಿ ಅದು ಕೂಡ ನನ್ನ ಶ್ರೇಯಸ್ ಬರ್ತದೆ, ನನ್ನ ಸಮಾಧಾನ. ನನ್ನ ಕೆಲಸ ಅಂದ್ರೆ ರಾಜಕಾರಣದಲ್ಲಿ ಕೂಡ ಒಳ್ಳೆಯವ್ರು ಇರಬೇಕು. ನೀವು ಬಿಟ್ಕೋತ ಹೋದ್ರೆ ಅದು ಹಂಗೆ ಕೆಡ್ಕೋತ ಹೋಗ್ಬಿಡ್ತದೆ, ಬಿಟ್ಕೋತ ಹೋದಂಗೆ ಕೆಡ್ಕೊ. ಅದಕ್ಕೆ ಒಳ್ಳೆಯವ್ರು ರಾಜಕಾರಣ ತಯಾರಾಗಲಿ, ಅವರಿಂದ ಸಮಾಜಕ್ಕೆ ಜನರಿಗೆ ಕಳಕಳಿಯಿಂದ ಕೆಲಸ ಮಾಡುವಂಥ ಅಲ್ಲಿ ಅವರಿಂದ ಜನರಿಗೆ ತೊಂದರೆ ಆಗಬಾರ್ದು, ಅವರಿಂದ ರೊಕ್ಕದಿರಲಿ ಬೇರೆ ಬೇರೆ ರೀತಿ ತೊಂದರೆ ಆಗಲಾರ್ದ ವ್ಯಕ್ತಿಗಳು ತಯಾರಾದ್ರೆ ಅದು ನಮಗೆ ಸಮಾಧಾನ ತರುವಂಥ ಕೆಲಸ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ಈ ಸೋಮವಾರ ಊಟ ಯಾಕೆ ಪ್ರಾರಂಭ ಮಾಡಿದ್ವಿ ಅನ್ನೋದು ಹೇಳ್ತೀನಿ ನಾನು. ಯಾಕಂದ್ರೆ ಈ ಬಹುಶಃ ಸ್ಟೇಡಿಯಂಗೆ ಯಾರು ಬರ್ತಾರೆ ಅವ್ರಿಗೆ ಗೊತ್ತಿಲ್ಲ. ಅವ್ರು ಎಷ್ಟು ವಾರ್ಮಪ್ ಮಾಡ್ತಾರಂದ್ರೆ ಅದು ಒಂದು ತಾಸು ಗಟ್ಟಲೆ ವಾರ್ಮಪ್ ಮಾಡಿ ಆಮೇಲೆ ಮುಂದೆ ಒಂದ್ಸಲ ನಾ ಇಲ್ಲಿ ಎಲ್ಲೇ ಹೊಂಟಿದ್ದೆ, ಅವರೆಲ್ಲ ಬಂದು ಏನು ಮಾಡ್ತಾರೆ ಮುಂದೆ ಸುಸಲಾ ಬಜ್ಜಿ ತಿಂತಾರೆ. ಅದು ನನಗೂ ಕೆಟ್ಟ ಅನಿಸ್ತು. ಎಲ್ಲೇ ಹಳ್ಳ್ಯಾನ ಹುಡುಗರು ಇರ್ತಾವ, ರೊಕ್ಕ ಇದ್ದವರು ಹೋಗಿ ಎಕ್ಸ್ಟ್ರಾ ಕೊಟ್ಟು ತಿಂತಾರೆ, ರೊಕ್ಕ ಇಲ್ಲಾರ ಏನು ಮಾಡೋದು? ಮತ್ತು ಮೀನಾಕ್ಷಿ ಚೌಕ್ನಾಗು ಅಲ್ಲಿ ಇಲ್ಲಿ ಸಾದಾ ಊಟ ಮಾಡಿ ಅವರು ಆ ಮಿಲಿಟ್ರಿ ಒಳಗೆ ಮತ್ತು ಪೊಲೀಸ್ ಸೆಲೆಕ್ಷನ್ ಆಗ್ಬೇಕಂದ್ರೆ ದಿನ ಮುಂಜಾನೆ ಎರಡೆರಡು ದೀಡ್ ದೀಡ್ ತಾಸು ವಾರ್ಮಪ್ ಮಾಡ್ತಾರೆ. ಅವ್ರ ಭವಿಷ್ಯ ಚಲೋ ಫುಡ್ಡೇ ಬೇಕಾರೆ ಯಾವ್ದು ಅನಿವಾರ್ಯ ಅವ್ರಿಗೆ ಏನು ಮಾಡಕ್ಕೆ ಬರಂಗಿಲ್ಲ. ಸುಮ್ಮನೆ ಇದ್ದದ್ದು ಬಜ್ಜಿನೋ ಅಂತ ಇದು ತಿಂದು ಹೊಟ್ಟೆ ತುಂಬಿಸ್ಕೋತಾರೆ. ಅದು ನೋಡಿ ನನಗೇನಿಸ್ತು, ನಾವು ವಾರಕ್ಕೆ ಒಂದ್ಸಲ ಚಲೋ ಊಟ ಕೊಡೋದಲ್ಲ ಅವ್ರಿಗೆ. ಚಲೋ ಊಟ ಕೊಟ್ರೆ ಇಡೀ ಬಿಜಾಪುರ ಹೆಸರೇ ಬರ್ತಿತ್ತು. ಈ ಗಜಾನ ಮಹಾಮಂಡಳ ಹೆಸರು ಬರ್ತಾರೆ, ಅಪ್ಪ ಪಟ್ಟಣಶೆಟ್ಟಿ ಅದಕ್ಕೆ ನಾ ಬರಂಗಿಲ್ಲ. ಇನ್ನೊಂದು ನಾ ಒಂದು ಸಲ ನಾನು ನನ್ನ ಪ್ರಸಾದಕ್ಕೆ ಯಾಕೆ ಬಂದಿಲ್ಲ, ಮತ್ತು ನನಗೆ ಪ್ರಚಾರ ಕೊಟ್ಟಂಗೆ ಆಗ್ತದೆ ತಿಳ್ಕೊಂಡು ನಾನು ಬರೋಕ್ಕೆ ಹೋಗಿಲ್ಲ. ಅದು ಭಾಳಷ್ಟು ಹೆಸರಾಗಿದೆ. ಇವತ್ತು ನನಗೆ ಇಷ್ಟು ಮಂದಿ ಫೋನ್ ಮಾಡಿ ಹೇಳ್ಯಾರಲ್ಲ, ಏ ಭಾಳ ಒಳ್ಳೆ ಕೆಲಸ ಮಾಡಿರಿ ನೋಡ್ರಿ, ಒಂದು ನೂರಾರು ಮಂದಿ ಇದು ನಾವು ಏನು ಕೊಡ್ಬೇಕಂತ ಹೇಳ್ರಿ. ನಾ ಹೇಳಿ ಒಂದು ವರ್ಷ ತನಕ ನಾವು ಜಕ್ಕೊಂಡ್ ಬರ್ತೀವಿ, ಒಂದು ವರ್ಷ ಆದ್ಮೇಲೆ ಮತ್ತೆ ಯಾರ್ಯಾರು ಕೊಡ್ತೀರಿ, ಮುಂದೆ ನೀವೆಲ್ಲ ಸುಮ್ಮನೆ ಮಾಡ್ಕೊಂತ ಹೋಗ್ತೀರಿ ಹೇಳಿ. ಇವತ್ತು ಮುಂಜಾನೆ ಒಬ್ರು ಫೋನ್ ಮಾಡಿದ್ರು, ಆ ಸರ್ಕಲ್ದಾಗ ಎಲ್ಲ ನಿಮ್ಮದೇ ಟೀಮ್ ಅಂತಲ್ರಿ, ನಮ್ದೊಂದು ದಿವ್ಸ ಪಾಳೆ ಹಾಕಿ ನಾವು ಕೊಡ್ತಿದ್ದೇವೆ, ನಮ್ಮ ದೋಸ್ತರು ಫೋನ್ ಮಾಡಿದ್ರು. ಹಂಗಾದ್ರೆ ಅಟ್ಲೀಸ್ಟ್ ಒಂದು ದಿವಸ ಚಲೋ ಒಂದು ವಾರದಾಗ ಊಟ ಮಾಡ್ಲಪ್ಪ. ಯಾಕೆ ನೀವು ಸ್ಟೇಡಿಯಂ ಬಂದಾಗ ಗೊತ್ತಾಗ್ತದೆ ಅವ್ರು ಯಾವ ರೀತಿ ವರ್ಕೌಟ್ ಮಾಡ್ತಾರೋ, ಮುಂದೆ ಅವ್ರು ಏನು ಊಟ ಮಾಡ್ತಾರೆ ಅನ್ನೋದು. ಅದು ನೋಡಿ ನನಗೆ ಭಾಳ ಕೆಟ್ಟ ಅನಿಸ್ತು. ಒಳ್ಳೆ ಊಟ ಅವ್ರಿಗೆ ಸಿಗಾಕತ್ತಿಲ್ಲಲ್ಲ, ವಾರದಾಗ ನಮಗೆ ದಿನ ಮಾಡೋಕ್ಕಾಗಂಗಿಲ್ಲ. ವಾರದಾಗ ಎರಡು ದಿವಸ ಮಾಡ್ಬೇಕು ಮೊದಲು ಡಿಸೈಡ್ ಮಾಡಿದ್ದೀವಿ ನಾವು, ಸೋಮವಾರ ಶುಕ್ರವಾರ.
ಬೇಡ, ಇದೊಂದು ವರ್ಷ ಒಂದೇ ದಿವಸ ಹೋಗ್ಲಿ ಅಂತೇಳಿ ಮಾಡಿವಿ. ಇದು ನಿರಂತರ ಮಾಡೋದು ತಪ್ಪಲ್ಲ. ಯಾಕಂದ್ರೆ ಇವತ್ತು ಸರ್ಕಾರಗಳು ಯೋಜನೆಗಳು ಕೊಡ್ತಾವ, ಪ್ರಚಾರಕ್ಕಾಗಿ ಕೊಡ್ತಾರ. ಐದು ಕಿಲೋ ಅಕ್ಕಿ ಕೊಟ್ಟರು, ಹತ್ತು ಕಿಲೋ ಅಕ್ಕಿ ಕೊಟ್ಟರು, ಸ್ವಲ್ಪ ಕೊಡ್ಲಿ, ಬೇಡ ಇಲ್ಲ, ಅದ್ರಲ್ಲಿ ನಮ್ಮದು ಇಲ್ಲ. ಆದ್ರೆ ಈ ರೀತಿ ಅಸಹಾಯಕರಿಗೆ, ಯಾಕಂದ್ರೆ ಅವ್ರು ಬೇರೆ ಊರಿಂದ ಬಂದು ಸಾಲಿ ಕಲ್ತು ಇಲ್ಲಿ ಕೋಚಿಂಗ್ ರೊಕ್ಕ ಕೊಟ್ಟು ಇದು ಮಾಡಿಕೊಂಡು ಅವರು ಸರಿಯಾದ ರೀತಿಯಲ್ಲಿ ಊಟ ಮಾಡಿ ಕೆಲವ್ರಿಗೆ ಕೈಲಿ ದುಡ್ಡು ಹಾಕಿ ಭಾಳಷ್ಟು ರೊಕ್ಕ ಹಾಕಿ ಎಲ್ಲರಿಗೂ ಆಗಂಗಿಲ್ಲ. ಕೆಲವೊಬ್ರು ಶ್ರೀಮಂತರು ಇರ್ಬೋದು, ಆದ್ರೆ ಬಡವರು ಭಾಳಷ್ಟು ಮಂದಿ ಇದಾರೆ. ಅವ್ರ ಊಟ ಇದು ನೋಡಿ ನಮಗೆ ಸ್ವಲ್ಪ ಅನಿಸಿ ಒಂದೇ ದಿವಸ ಒಳ್ಳೆ ಊಟ ಮಾಡಲಿ ಅಂತ ಅದನ್ನು ಪ್ರಾರಂಭ ಮಾಡಿದ್ವಿ. ಬಿಟ್ಟು ಬೇರೆ ಉದ್ದೇಶ ಏನಿಲ್ಲ. ಅದನ್ನು ನಿರಂತರವಾಗಿ ನಡ್ಸ್ಕೊಂಡ್ ಬಂದರೆ ಎಲ್ಲ ಕಾರ್ಯಕರ್ತರು ಇವತ್ತು ಒಂದು ದಿವಸ ನಾನು ಹೋದಿಲ್ಲ ಅಂದ್ರೂ ಸರಿಯಾದ ಸರಿಯಾದ ರೀತಿಯಲ್ಲಿ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಸಾರ್ವಜನಿಕರು ಕೂಡ ಭಾಳಷ್ಟು ಮಂದಿ ಅದ್ರ ಬಂದು ಭಾಗವಹಿಸ್ತಾರೆ. ಪತ್ರಕರ್ತರು ಕೂಡ ಬಂದು ಒಂದು ಸ್ವಲ್ಪ ನಮಗೂ ಸೇವೆ ಮಾಡ್ತೀವಿ ಅಂತೇಳಿ ಅವರು ಬಂದು ಉತ್ಸಾಹದಿಂದ ಇದು ಮಾಡ್ತಾರೆ. ಇದು ಒಳ್ಳೆಯ ಕಾರ್ಯ ಎಷ್ಟು ಪ್ರಚಾರ ಸಿಗ್ತದಂದ್ರೆ ನಿಮ್ಗೆ ಯಾರಿಗೆ ಕಲ್ಪನೆ ಇಲ್ಲ, ನನಗೆ ಗೊತ್ತಿತ್ತು, ನನಗೆ ಭಾಳ ಮಂದಿ ಹೇಳ್ತಿರ್ತಾರೆ. ಅದು ಪುಣ್ಯನೂ ಕೂಡ ನಿಮಗೆಲ್ಲ ಸಿಗ್ತದೆ. ಇನ್ನೂ ಕೂಡ ಈ ಸಲನೂ ಯಾರ ಅಧ್ಯಕ್ಷರಾದ್ರೂ ಒಂದು ವರ್ಷ ಪೀರಿಯಡ್ ಇರ್ಬೋದು, ಮತ್ತೆ ಮುಂದಿನ ವರ್ಷ ಆರ್ಡರ್ ಯಾರು ಅಧ್ಯಕ್ಷ ಆಗೋದು ದೊಡ್ಡದಲ್ಲ, ಆದ್ರೆ ಅಧ್ಯಕ್ಷ ಜೊತೆ ನೀವೆಲ್ಲ ಸರ್ಕಾರ ಕೊಟ್ಟರೆ ಅದು ಯಶಸ್ವಿ ಮಾಡಕ್ಕೆ ಸಾಧ್ಯದ. ಹೋದ ವರ್ಷ ಹೇಳಿ ನಾಲ್ಕೈದು ಮಂದಿ ಹಿರಿಯರು ಪ್ರಭಾಕರ್ ಹಿಡ್ಕೊಂಡು ಚಂದೋಣ್ಣವ್ರಿಗೆ, ಇವ್ರಿಗೆ, ಪರಮಣ್ಣವ್ರಿಗೆ, ಗೋಪಾಲ್ ಅವ್ರಿಗೆ, ಇವ್ರು ನಾಲ್ಕೈದು ಮಂದಿ ಹಿರಿಯರ್ ಇರ್ತಾರಪ್ಪ, ಅವ್ರು ತೊಗೊಂಡು ಕೆಲಸ ಮಾಡ್ರಿ ಅಂತೇಳಿ ಹೋದ ಸಲ ಸರಿಯಾಗಿ ಮಾಡಿರಿ. ಇಲ್ಲ ನಂಗಿಲ್ಲ. ಈ ಸಲನೂ ಕೂಡ ಒಳ್ಳೆ ರೀತಿಯಲ್ಲಿ ಮಾಡ್ರಿ. ಹೊಸ ಹೊಸ ನೀವು ಪ್ಲ್ಯಾನ್ ಹುಡ್ಕ್ಯಾಡ್ರಿ. ನನ್ನ ತಲೆಯಾಗಿ ಬರ್ಬೇಕಂತೇನಿಲ್ಲ, ನನ್ನ ತಲೆಯಾಗ ಬಂದಿದಂತೂ ಎಲ್ಲ ಸಕ್ಸಸ್ ಆಗ್ಯಾವ, ಎಲ್ಲ ಮಾಡಿರಿ, ಎಲ್ಲ ಆಗ್ಯಾವ. ಈಗ ಮುಂದೆ ಹೊಸ ಯೋಜನೆಗಳನ್ನು ನೀವು ಹಾಕೊಂಡು ನೀವು ತಯಾರಾಗಿ ನೀವು ಮಾಡಿ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಗಜಾನನ ಉತ್ಸವದಲ್ಲಿ ಮಾಡಲಾರಂಥ ಕಾರ್ಯಗಳನ್ನು ಬಿಜಾಪುರ ಗಜಾನನ ಮಹಾಮಂಡಳ ಮಾಡಿದ್ದು ನಮ್ಮೆಲ್ಲ ಹೆಮ್ಮೆ ಸಂಗತಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ನಾನು ಮಾತನಾಡದೇನೆ. ಇವತ್ತು ಏನೇನು ಇವತ್ತು ತೀರ್ಮಾನಗಳಾಗಿ ನಮ್ಗೆ ತಗೊಂಡಲ್ಲ, ಈ ವರ್ಷನೂ ಕೂಡ ಪ್ರತಿಷ್ಠಾಪನೆ ಅಂದ್ರೆ ಈ ವರ್ಷ ಇಪ್ಪತ್ನಾಲ್ಕು ಮುಗಿತಾವ, ಇಪ್ಪತ್ತೈದು ಪ್ರಾರಂಭ. ಯಾಕೆ ಪ್ರಭಾಕರ ಇಪ್ಪತ್ತೈದು ಪ್ರಾರಂಭ ಆಗ್ತದೆ. ಇಪ್ಪತ್ತೈದನೇ ವರ್ಷ ದೊಡ್ಡ ಮಾಡೋಣ ದೊಡ್ಡ ಮಾಡೋಣ ಅಲ್ಲ ಅಂದ್ರೆ ಅದಕ್ಕೆ ನಡು ಒಂದು ಸಲ ನಾವು ಇದು ಮಾಡಿದ್ವಿ, ಮೂರು ವರ್ಷಕ್ಕೊಮ್ಮೆ ಮೆರವಣಿಗೆ ಅಂತ ಮಾಡಿದ್ವಿ. ಮೂರು ವರ್ಷ ಮುಗೀತ ಈ ವರ್ಷ, ಮುಂದಿನ ವರ್ಷ ಮೆರವಣಿಗೆ ಮಾಡೋದು ದೊಡ್ಡ ಪ್ರಮಾಣ ಅಂದ್ರೆ ಅದು ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು, ಹತ್ತು ಹತ್ತು ಲಕ್ಷ ಮ್ಯಾಗ ಖರ್ಚು ಬರ್ತದೆ. ಅದು ಹತ್ತು ಲಕ್ಷ ರೂಪಾಯಿ ಬರೀ ಮೆರವಣಿಗೆ ಹೋಗ್ತದೆ ನಾವು. ಅದಕ್ಕೆ ವರ್ಷ ವರ್ಷ ಇಷ್ಟು ರೊಕ್ಕ ನಾವು ಇದು ಮಾಡೋದು ಬೇಡ ಅಂದ್ರೆ ಸ್ವಲ್ಪ ಬಿಜಾಪುರದ ಒಂದು ಅದ್ರ ಬಗ್ಗೆ ಅಪೇಕ್ಷೆ ಇದೆ. ಬಿಜಾಪುರದ ಪುಣಾದಿಂದ ಯಾರೋ ಡೋಲ್, ಈ ಡೋಲ್ ನೋಡಕ್ಕೆ ಪುಣಾಕ್ ಹೋಗ್ತಿರುವಾಗ ನಾನೇ ಕರ್ಕೊಂಡು ಹೋಗಿದ್ದೆ ಎಷ್ಟೋ ಸಲ ನೋಡ್ಲತ್ತೀರಿ. ಆ ಡೋಲೆ ಇಲ್ಲಿ ತರಿಸ್ಬಿಟ್ಟಿವಿ, ಅದಕ್ಕೆ ಬೇಡ ಬಿಡುತ್ತೆ. ಇದು ನೋಡಿ ನಮ್ಮನ್ನು ನೋಡಿ ಇದು ನೋಡಿ ನಮ್ಮನ್ನು ನೋಡಿ ಭಾಳ ಮಂದಿ ಮಾಡಕ್ ಪ್ರಯತ್ನ ಮಾಡತ್ತಾರ. ಆಡ್ಲಿ, ನಮ್ದು ಏನೂ ತಕರಲ್ಲ. ನಮಗೆ ನೋಡಿ ಯಾರು ನನ್ಗೆ ಯಾರಾದ್ರು ಏ ಇನ್ನೊಂದಿಲ್ಲಿ ಗಜ ಗಣಪತಿ ಕೂಡ್ಸಾತ ದೊಡ್ಡದು ಇನ್ನೂ ಹತ್ತು ಕೂಡ್ಸು ನಮ್ದೇನು. ದಗಡು ಶೇಟ್ ಒಬ್ಬನೇ ಇರ್ತಾನೆ ಕೇಳಿ ನಾ ದಗಡು ಶೇಟ್ ಒಬ್ಬನೇ ಅಂತ ಗಜಾನ ಮಹಾಮಂಡಳ ಒಂದೇ, ಮುಂದೆ ಹತ್ತು ಆಗೋಲ್ಲ. ಅದು ನೋಡಿ ಮಾಡ್ಲಿ, ಯಾರು ಮಾಡೋದು ನಮ್ದೇನು ಇದು ಇಲ್ಲ, ಅವ್ರೆಲ್ಲರಿಗೂ ಸಹಕಾರ ಕೊಡ್ತೀವಿ. ಬಿಜಾಪುರದ ಎಷ್ಟು ಗಜಾನನ ಏನು ಸಾರ್ವಜನಿಕವಾಗಿ ಉತ್ಸವ ಮಾಡ್ತಾವ್ರೆಲ್ಲರಿಗೂ ಕೂಡ ನಾವು ಸಹಾಯ ಸಹಕಾರ ಕೊಡ್ತೀವಿ. ಏನು ಭಾಳಷ್ಟು ಕಷ್ಟದ ಪರಿಸ್ಥಿತಿ ಇತ್ತು, ಹಿಂದೆಲ್ಲ ಕಷ್ಟದಿತ್ತು. ಕೆ ಇ ಬಿ ಸಮಸ್ಯೆ ನಾವೇ ಬಗೆಹರಿಸ್ತೀವಿ, ಮುನ್ಸಿಪಾಲ್ಟಿ ಸಮಸ್ಯೆ ನಾವೇ ಬಗೆಹರಿಸ್ತೀವಿ. ಇದಕ್ಕೆ ಮಾಡ್ಕೊರೋ ಗೊತ್ತ ನಮ್ಮನ್ನೇ ಪೊಲೀಸ್ ಸ್ಟೇಷನ್ ಕರಿತೀವ್ರು.
ಮೀಟಿಂಗ್ ಕರೆಯಕ್ಕೆ ಕರಿತಿದ್ರು ನಮಗೆ. ಮುಂದೆ ನಾ ಅಧ್ಯಕ್ಷ ಆಗ ನಾವು ಸ್ವಲ್ಪ ನಮ್ಗೆ ಎಸ್ ಪಿ ನಮ್ಮ ದೋಸ್ತಿ ಇತ್ತು ಅವಾಗ ಭಾಳ. ಅವಾಗ ಅದೇ ಡಿಪ್ಯೂಟಿ ಕ್ಯಾಂಡಿಡೇಟ್, ನಾನು ಎಮ್ ಎಲ್ ಎ ಬಿದ್ದಿದ್ದೆ ನಾನು. ಸ್ವಲ್ಪ ನಮ್ಮ ಬಗ್ಗೆ ಲೀಡರ್ಶಿಪ್ ಆ ಟೈಮ್ದಾಗ ಬಂದಿತ್ತು ನನಗೆ. ಅವಾಗ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಭಾಳ ಜೋರು ಅವಾಗ ಆ್ಯಕ್ಟಿವಿಟೀಸ್ ಒಳಗೆ ನಾವೆಲ್ಲ ಭಾಗವಹಿಸ್ತಿದ್ವಿ. ಈ ಎಸ್ ಪಿ ಏನಂದ್ರೆ ನಾನೇ ಮೀಟಿಂಗ್ ಬರ್ತೀನಿ ನಾನು. ಈ ಯಾಕಂದ್ರೆ ಇನ್ನೂ ಒಬ್ಬರು ಸುರುದ್ರ ಕಡೆ ಇರ್ಬೇಕು ಫೋಟೋ, ಅದೇನು ಫೋಟೋ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಅಂತೇಳಿ ಬೋರ್ಡ್ ಕೆಳಗೆ.